ಹಾಯ್ ಹಲೋ ನಮಸ್ತೆ, welcome back to Leela's channel. Friends, ಇವತ್ತು ನಾನು ಒಂದು ಅದ್ಭುತ ರುಚಿ ಕೊಡುವಂಥ ಚಟ್ನಿ ಎರಡರಿಂದ ಮೂರು ನಿಮಿಷದಲ್ಲೇ ರೆಡಿ ಆಗುತ್ತೆ. ಸಖತ್ತಾಗಿರುತ್ತೆ ನಿಜವಾಗ್ಲೂ, ಆರೋಗ್ಯಕರ ಕೂಡ. ಹಾಗೆಯೇ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಬರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಒಂದು ಕಟ್ಟು ದೊಡ್ಡ ಕಟ್ಟು ಇದು ಕೊತ್ತಂಬರಿ ಸೊಪ್ಪನ್ನ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಕೊತ್ತಂಬರಿ ಚಟ್ನಿನೇ ನಾನು ಮಾಡ್ತಿರೋದು ಇವತ್ತು ನೋಡಿ. ಸಖತ್ತಾಗಿರುತ್ತೆ ನಿಜವಾಗ್ಲೂ ಟೇಸ್ಟು. ಅನ್ನದ ಜೊತೆ, ಬಿಸಿ ಅನ್ನದ ಜೊತೆ ಹಾಕೊಂಡು ತುಪ್ಪ ಹಾಕೊಂಡು ಸ್ವಲ್ಪ ತಿಂತಿದ್ರೆ ಅನ್ನ ಖಾಲಿಯಾಗಿದ್ದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಅದಕ್ಕೆ ಈಗ ಒಂದು ಪಾನು ಸ್ಟವ್ ಹಚ್ಚಿಬಿಟ್ಟು ಪಾನ್ ಇಟ್ಕೊಂಡಿದ್ದೀನಿ. ಪಾನಲ್ಲಿ ಒಂದು ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ನೋಡಿ ಉದ್ದಿನಬೇಳೆ ಒಂದು ಚಮಚ, ಕಡಲೆಬೇಳೆ ಒಂದು ಚಮಚ ಹಾಕಿಬಿಟ್ಟು ಒಂದು ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ನೋಡಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮುರಿದು ಹಾಕೊಳ್ಳಿ ಹಸಿಮೆಣ್ಸಿನ್ಕಾಯಿ, ಯಾವಾಗಲೂ ಸಿಡಿದ್ಬಿಡುತ್ತೆ, ಮುಖ ಎಲ್ಲ ಸುಟ್ಟೋಗೋ ಚಾನ್ಸಸ್ ಇರುತ್ತೆ ಸಿಡಿದ್ರೆ. ಹಾಗಾಗಿ ಯಾವತ್ತೂ ಹಸಿಮೆಣ್ಸಿನ್ಕಾಯಿ ಇಡೀ ಇಡೀ ಹಾಕಬಾರ್ದು ಒಗ್ಗರಣೆಗೆ. ಈಗ ನೋಡಿ ಮುರಿದು ಹಾಕಿದ್ದೀನಿ. ಈಗ ಹಾಕಿಬಿಟ್ಟು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬೆಳ್ಳುಳ್ಳಿ ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದು ನಾಟಿ ಬೆಳ್ಳುಳ್ಳಿ, ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗಾಗಿ ನೀವು ಯಾವ್ದು ಬೇಕಾದರೂ ಹಾಕೋಬೋದು ಬೆಳ್ಳುಳ್ಳಿ. ನೋಡಿ ಬಿಡಿಸಿ ತೊಳೆದು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೇನೆ ಇವಾಗ ನಾನು ಒಂದು ಚಮಚ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಒಗ್ಗರಣೆಗೆ. ಇದು ಆ್ಯಕ್ಚುಲಿ ಫುಲ್ ಫ್ರೈ ಮಾಡ್ಕೋಬೇಡ್ದು, ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಹುರ್ಕೊಂಡ್ರೆ ಸಾಕು. ಹುಣಸೆಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇದೇ ಒಗ್ಗರಣೆಗೆ. ಹುಣಸೆಹಣ್ಣೇನು ಫ್ರೈ ಆಗಬೇಕು ಅಂತೇಳಿನಿಲ್ಲ, ಡೈರೆಕ್ಟ್ ಮಿಕ್ಸಿ ಜಾರಿಗೆ ಹಾಕೋಬೋದು ನೋಡಿ. ಈಗ ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ಕರಿಬೇವು ತುಂಬಾ ಹೆಲ್ದಿ, ಹಾಗಾಗಿ ಮತ್ತು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಯಾವುದೇ ಚಟ್ನಿಗಾಗಲಿ ಸ್ವಲ್ಪ ಹಾಕಿದ್ರೆ ಒಂದು ಒಳ್ಳೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಕರಿಬೇವು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಕೊತ್ತಂಬರಿ ಸೊಪ್ಪು ದಪ್ಪ ದಪ್ಪನಾಗಿ ಸುಮ್ಮನೆ ಹಾಗೆ ರಫ್ ಆಗಿ ಹೆಚ್ಕೊಳ್ತಾ ಇದ್ದೀನಿ. ಈ ಕೊತ್ತಂಬರಿ ಸೊಪ್ಪನ್ನು ನಾವು ಒಗ್ಗರಣೆಯಲ್ಲಿ ಫುಲ್ ಫ್ರೈ ಮಾಡ್ಕೋಬೇಕು ಅಂತ ಹೇಳೇನಿಲ್ಲ, ಸುಮ್ಮನೆ ಅದೇ ಪಾನಲ್ಲಿ ಹಾಕ್ಬಿಟ್ಟು ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಕಿಬಿಟ್ಟು ನೋಡಿ ಈಗ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ಅಷ್ಟೇ. ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ. ಇದು ಹಸಿ ಅಂಶ ಇರುತ್ತಲ್ಲ, ಹಾಗಾಗಿ ಇದರಲ್ಲಿ ಏನು ನಾವು ಒಗ್ಗರಣೆ ಮಾಡ್ಕೊಂಡಿದ್ದೀವೋ ಎಲ್ಲನೂ ಕೂಲಾಗ್ಬಿಡುತ್ತೆ ಬೇಗ. ಡೈರೆಕ್ಟ್ ನಾವೀಗ ಮಿಕ್ಸಿ ಜಾರಿಗೆ ಹಾಕೋಬೋದು, ಬಿಸಿ ಇರಲ್ಲ ಇದು ನೋಡಿ. ಹಾಗೆ ಮಿಕ್ಸ್ ಮಾಡಿದ್ದೀನಿ ಸ್ವಲ್ಪ ಸ್ವಲ್ಪ ಅಷ್ಟೇ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಫುಲ್ ಮಿಕ್ಸ್ ಮಾಡ್ಕೊಳ್ತೀನಿ ನಾನು ನೋಡಿ. ಫುಲ್ ಫ್ರೈ ಆಗಬಾರ್ದು ಕೊತ್ತಂಬರಿ ಸೊಪ್ಪು, ಯಾಕಂದರೆ ಅದರದ್ದು ಚಟ್ನಿ ಆಗಿರೋದ್ರಿಂದ, ಕೊತ್ತಂಬರಿ ಸೊಪ್ಪಿಂದ ಚಟ್ನಿ ಆಗಿರೋದ್ರಿಂದ ಇದು ಆ್ಯಕ್ಚುಲಿ ಫ್ಲೇವರೆಲ್ಲ ಹೋಗ್ಬಿಡುತ್ತೆ ಫ್ರೈ ಮಾಡಿಕೊಂಡ್ರೆ. ಹಾಗಾಗಿ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಆ ಒಗ್ಗರಣೆಯಲ್ಲಿ. ಈಗ ಕೂಲು ಆಗಿರುತ್ತೆ ಆಗುತ್ತೆ, ಸಡನ್ ಅಂತ ಕೂಲು ಆಗುತ್ತೆ, ಯಾಕಂದರೆ ಕೊತ್ತಂಬರಿ ಸೊಪ್ಪು ತೊಳೆದಿರ್ತೀವಲ್ಲ, ಹಾಗಾಗಿ ಹಸಿ ಹಸಿ ಇರುತ್ತಲ್ವ, ಹಾಗಾಗಿ ಪಾನು ಕೂಡ ಕೂಲ್ ಆಗುತ್ತೆ. ಅದರಲ್ಲಿ ಏನು ಹುರ್ಕೊಂಡಿದ್ದೀವಿ ಇವಾಗ ನಾವು ಒಗ್ಗರಣೆಯಲ್ಲಿ ಎಲ್ಲನೂ ಕೂಲಾಗ್ಬಿಡುತ್ತೆ. ಸಡನ್ ಅಂತ ಮಿಕ್ಸಿಗೆ ಹಾಕೋಬೋದು ಈಗ ಬೇಕಾದರೆ ನಾವು ನೋಡಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಬಿಟ್ಟು ಈಗ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ರುಬ್ಕೊಂಡು ಬರೋಣ. ನೋಡಿ, ರುಬ್ಬಿದ್ದಾಯಿತು. ಈಗ ನಾನು ಅದನ್ನು ಬೌಲಲ್ಲಿ ಹಾಕ್ತಾಯಿದ್ದೀನಿ. ಒಂದು ಬೌಲಲ್ಲಿ ಹಾಕ್ಬಿಟ್ಟು ಅದಕ್ಕೆ ಈಗ ಒಗ್ಗರಣೆ ಕೂಡ ಮಾಡಬೇಕಾಗುತ್ತೆ. ಒಳ್ಳೆ ಫ್ಲೇವರ್ ಇದು, ಗಮ್ಮಂತಿದೆ ನೋಡಿ ಚಟ್ನಿ, ತಿನ್ಬೇಕನ್ನಿಸ್ತಿದೆ. ಒಂಥರ ಇದ್ರ ಇದ್ರದ್ದು ಸ್ಮೆಲ್ಲಿಗೆ ಒಂಥರ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಟೇಸ್ಟಿ ಅಂದರೆ ಅದ್ಭುತ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೆಲ್ದಿ ಕೂಡ ಅಂತ ಹೇಳಿದ್ದೀನಿ ಫ್ರೆಂಡ್ಸ್ ನಾನು. ಈಗ ಮಿಕ್ಸಿ ಜಾರ್ ತೊಳೆದು ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು, ನೀರು ಜಾಸ್ತಿ ಹಾಕ್ಬಿಡಿ, ಚೆನ್ನಾಗಾಗಲ್ಲ. ಅದೇ ಪಾನ್ ಇಟ್ಬಿಟ್ಟು ಈಗ ಒಂದು ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ ನಾನು ಇವಾಗ. ಅದಕ್ಕೆ ಒಗ್ಗರಣೆ ಕೊಡಬೇಕಲ್ಲ ಚಟ್ನಿಗೆ. ನೋಡಿ, ಒಂದು ಚಮಚ ಸಾಸಿವೆ, ಒಂದು ಎರಡು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ಥರ ಒಗ್ಗರಣೆ ಹಾಕಿದ್ರೆ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಅದರಲ್ಲೇ ಆ್ಯಡ್ ಆಗುತ್ತೆ. ಹಾಗಾಗಿ ಈಗ ಕರಿಬೇವಿನ ಸೊಪ್ಪು ಇಷ್ಟೇ ಒಗ್ಗರಣೆಗೆ ಹಾಕ್ತಿರೋದು. ಕರಿಬೇವು, ಒಣಮೆಣಸಿನ್ಕಾಯಿ, ಸಾಸಿವೆ ಅಷ್ಟೇ ಒಗ್ಗರಣೆ ಮಾಡ್ತಾಯಿದ್ದೀನಿ ನಾನು. ಈ ಚಟ್ನಿಗೆ ಇದಿಷ್ಟೇ ಸಾಕಾಗುತ್ತೆ ಒಗ್ಗರಣೆಗೆ. ಒಂದು ತರ್ಟಿ ಸೆಕೆಂಡ್ಸ್ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಈಗ ಬೌಲಲ್ಲಿ ಹಾಕೊಳ್ಳೋಣ ಒಗ್ಗರಣೆನ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ, ಸಖತ್ತಾಗಿರುತ್ತೆ ನಿಜವಾಗ್ಲೂ. ತುಂಬ ಅಂದರೆ ತುಂಬ ಟೇಸ್ಟಿ ಇದು. ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. Thank you, thanks for watching.